ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಮಿಥುನ ರಾಶಿ ಸಂಜಾತರಲ್ಲಿ ಪುನರ್ವಸು ಹಾಗೂ ಮೃಗಶಿರ ನಕ್ಷತ್ರ ಸಂಜಾತರಿಗೆ ಅಧಿಕ ಶುಭ ಫಲಗಳುಂಟು. ಹಾಗೆಯೇ ಆರಿದ್ರ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿರುತ್ತದೆ. ನಿಮ್ಮ ಕರ್ಮಸ್ಥಾನದಲ್ಲಿ ಸಂಚರಿಸುತ್ತಿರುವ ಶನಿ ಹಾಗೂ ಜನ್ಮದಲ್ಲಿಯೇ ಇರುವಂತಹ ದೇವಗುರು ಬೃಹಸ್ಪತಿಯ ಸಂಚಾರದಿಂದಾಗಿ ಬಹಳಷ್ಟು ಕೆಲಸ ಕಾರ್ಯಗಳು ನೀವು ಅಂದುಕೊಂಡಂತೆ ಆಗದೇ ಇರಬಹುದು. ನೀವು ಯಾವುದನ್ನು ಅತಿ ಸಣ್ಣ ವಿಚಾರ ಎಂದುಕೊಂಡಿರುತ್ತೀರೋ ಆ ಒಂದು ಸಣ್ಣ ವಿಚಾರವೇ ಈ ತಿಂಗಳು ದೊಡ್ಡದಾಗಿ ನಿಮ್ಮನ್ನು ಕಾಡಬಹುದು. ಹೀಗಾಗಿ ಯಾವುದೇ ವಿಚಾರದಲ್ಲಿಯಾದರೂ ಸಹಿತ ಅತಿ ಸೂಕ್ಷ್ಮವಾಗಿ ಗಮನಿಸಿ ಅಸಡ್ಡೆ ಮಾಡದೆ ಪ್ರತಿಯೊಂದು ಸನ್ನಿವೇಶವನ್ನು, ಸಂದರ್ಭವನ್ನು ಯಾವ ರೀತಿ ಎದುರಿಸಬೇಕು, ಶತ್ರು ಹಾಗೂ ಹಿತಶತ್ರುಗಳ ಬಾಧೆ ಏನಿದೆ ಅದು ಸಹಿತ ಈ ತಿಂಗಳಲ್ಲಿ ನಿಮ್ಮನ್ನು ಹೆಚ್ಚಾಗಿ ಕಾಡಬಹುದು. ಏಕೆಂದರೆ ನಿಮ್ಮ ಮೇಲೆ ಬರುವಂತಹ ಅಪಪ್ರಚಾರ ಹಾಗೂ ವೃಥ ಆರೋಪಗಳು ನಿಮ್ಮ ಒಂದು ಮಾನಸಿಕ ಶಾಂತಿಯನ್ನು ಭಂಗ ಮಾಡುವ ಎಲ್ಲ ಸಾಧ್ಯತೆಗಳು ಉಂಟು. ಹೆಂಡತಿ, ಮಕ್ಕಳು ಹಾಗೂ ಕುಟುಂಬ ಸದಸ್ಯರ ನಡುವಿನ ಒಂದು ವೈಷಮ್ಯತೆಯು ಈ ತಿಂಗಳಲ್ಲಿ ಹೆಚ್ಚಾಗಿ ಕಾಡುವಂತಹ ಸಾಧ್ಯತೆಗಳಿದೆ. ಹಾಗೆಯೇ ಕುಟುಂಬದ ಹಿರಿಯರ ಅನಾರೋಗ್ಯ ಸಹಿತ ನಿಮಗೆ ನವೆಂಬರ್ ತಿಂಗಳ ಮಧ್ಯಭಾಗದವರೆಗೂ ಕಾಡುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಏಕೆಂದರೆ ಅಕ್ಟೋಬರ್ ಹದಿನೇಳನೇ ತಾರೀಕಿನಿಂದ ನವೆಂಬರ್ ಹದಿನಾರರವರೆಗೂ ನಿಮ್ಮ ಐದನೇ ಮನೆಯಲ್ಲಿ ಸಂಚರಿಸುವಂತಹ ಆದಿತ್ಯನ ಪ್ರಭಾವದಿಂದಾಗಿ ಮಾತಾ ಪಿತೃವರ್ಗಕ್ಕೆ ಅರಿಷ್ಟ ಹಾಗೂ ಅನಾರೋಗ್ಯ ಸಮಸ್ಯೆಗಳು ಕಾಡುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಮದುವೆ ಪ್ರಯತ್ನ ವಿಚಾರವಾಗಿ ನಿಮ್ಮ ಪ್ರಯತ್ನಗಳು ನೀವು ಅಂದುಕೊಂಡಂತೆ ಒಂದು ಶುಭ ಫಲವನ್ನು ಕೊಡಲಾರದು. ಹಾಗೆಯೇ ನೀವು ನಂಬಿರುವಂತಹ ನಿಮ್ಮ ಆಪ್ತರು ನಿಮಗೆ ಸಕಾಲದಲ್ಲಿ ಸಹಾಯ ಮಾಡುವಲ್ಲಿ ವೈಫಲ್ಯವನ್ನು ಕಾಣಬಹುದು. ಹೀಗಾಗಿ ಯಾರನ್ನೂ ನಂಬಿಕೊಂಡು ಯಾವುದೇ ರೀತಿಯಾದಂತಹ ಒಂದು ಕಮಿಟ್ಮೆಂಟ್ಗಳಿಗೆ ನಿಮ್ಮನ್ನು ನೀವು ಬಾಧ್ಯತೆಯನ್ನಾಗಿ ಮಾಡಿಕೊಳ್ಳಬೇಡಿ. ನಿಮ್ಮ ಮನಸ್ಸಿಗೆ ಸಂಪೂರ್ಣವಾಗಿ ಹೌದು, ಈ ಕೆಲಸ ಖಂಡಿತ ನೆರವೇರುತ್ತದೆ ಎಂದು ಅನಿಸಿದ ನಂತರವೇ ನೀವು ಆ ಒಂದು ಕೆಲಸವನ್ನಾಗಲಿ ಅಥವಾ ನಿಮ್ಮ ಒಂದು ಬದ್ಧತೆಯನ್ನಾಗಲಿ ಸ್ಪಷ್ಟವಾಗಿ ಯಾರಿಗೆ ಹೇಳಬೇಕೋ ಅವರಿಗೆ ಹೇಳುವುದು ಉತ್ತಮ. ಏಕೆಂದರೆ ಮಾತು ಕೊಟ್ಟು ನಂತರ ಮಾತಿಗೆ ತಪ್ಪಿದ ಅಪವಾದವಾಗಲಿ ಅವಮಾನವಾಗಲಿ ಈ ತಿಂಗಳು ನಿಮಗೆ ಆಗುವುದು ಬೇಡ. ಹಾಗೆಯೇ ವಿದ್ಯಾರ್ಥಿ ವರ್ಗವೂ ಸಹಿತ ನೀವು ಅಧ್ಯಯನ ಮತ್ತು ಅಭ್ಯಾಸ ಮಾಡಲು ಬರುವಂತಹ ಎಲ್ಲ ವಿಘ್ನಗಳನ್ನು ದೂರ ಮಾಡಿಕೊಳ್ಳಲು ನಾರದಕೃತ ಗಣೇಶ ಸ್ತುತಿ ಪಠಿಸಿ. ಮಿಥುನ ರಾಶಿ ಸಂಜಾತರ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರವಾಗಲು ಪ್ರತಿನಿತ್ಯವೂ ಸಹಿತ ವಿಷ್ಣು ಸಹಸ್ರನಾಮ ಹಾಗೂ ಮಂಗಳಚಂಡಿಕಾ ಸ್ತೋತ್ರವನ್ನು ತಪ್ಪದೇ ಪಠಿಸಿ ಅಥವಾ ಶ್ರದ್ಧಾಭಕ್ತಿಗಳಿಂದ ಆಲಿಸಿ. ನಿಮಗೆ ಈ ತಿಂಗಳು ಎಲ್ಲ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಸರ್ವಶಕ್ತನಾದ ಭಗವಂತನು ದೂರ ಮಾಡಲಿ ಎಂದು ಕೇಳಿಕೊಳ್ಳುತ್ತಾ ಧನ್ಯವಾದಗಳು. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಲೈಕ್ಸ್ ತಿಳಿಸಿ, ಕಾಮೆಂಟ್ಸ್ ತಿಳಿಸಿ. ಧನ್ಯವಾದಗಳು.